ಹಾಯ್, ಹೆಲೋ, ನಮಸ್ತೆ ಎಲ್ಲರಿಗೂ. Welcome to Jai Bajrangi Kannada vlogs. ಯಾರೆಲ್ಲ ಮೊದಲಿಗೆ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು subscribe ಮಾಡಿಕೊಂಡು ವಿಡಿಯೋವನ್ನು ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇದು ನನ್ನ ಫ್ರೈಡೇ ವ್ಲಾಗ್ ಆಗಿರುತ್ತೆ. ಹಾಗೆ ಮಂಡಿ ಪೂಜೆ, ನಮ್ಮ ಮಂಡಿ ಪೂಜೆ ಯಾವ ರೀತಿ ಮಾಡಿದ್ವಿ ಅನ್ನೋ ಒಂದು ವ್ಲಾಗನ್ ವ್ಲಾಗ್ ಆಗಿರುತ್ತೆ. ದಯವಿಟ್ಟು ನೋಡಿ, ಹಾಗೆಯೇ subscribe ಮಾಡಿ. ಮೊದಲಿಗೆ ಇಲ್ಲಿ ಬೆಳಗ್ಗೆ ಆರು ಗಂಟೆಗೆ ನಾವು ಮಂಡಿ ಹತ್ರ ಹೋಗ್ತಾ ಇದ್ದೀವಿ. ಬೆಳಗ್ಗೆ ಮನೆಯಲ್ಲಿ ಪೂಜೆಯನ್ನು ಕಂಪ್ಲೀಟ್ ಮಾಡಿಕೊಂಡು ಮಂಡಿ ಹತ್ರ ಹೋಗ್ತಾ ಇದ್ದೀವಿ. ಒಂದು ಕಡೆ ಮಂಡಿಯಲ್ಲಿ ಗಣಪೂಜೆ ಇತ್ತು, ಹಾಗೆ ಇನ್ನೊಂದು ಕಡೆ ಮಂಡಿಯಲ್ಲಿ ಲಕ್ಷ್ಮೀ ಪೂಜೆ ಇತ್ತು. ಮೊದಲಿಗೆ ಇಲ್ಲಿ ನಾನು ಒಂದು ಕಡೆ ನಾನು ರೆಡಿ ಮಾಡಿದೆ ಲಕ್ಷ್ಮಿನ, ಇನ್ನೊಂದು ಕಡೆ ಶಾಸ್ತ್ರಿಗಳೇ ರೆಡಿ ಮಾಡಿದರು. ಮೊದಲಿಗೆ ಇಲ್ಲಿ ಲಕ್ಷ್ಮಿಗೆ ಸೀರೆಯನ್ನೆಲ್ಲ ಉಡಿಸ್ಕೊಂಡು ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆ ಕಡೆ ಗಣ ಹೋಮಕ್ಕೆ ಮತ್ತು ಗಣ ಪೂಜೆಗೆ ಬೇಕಾಗಿರ್ತಕ್ಕಂಥ ರೆಡಿ ಕೂಡ ಆಗ್ತಾಯಿದೆ. ಈಗೆಲ್ಲವನ್ನು ನಾನು ಸೀರೆಯನ್ನೆಲ್ಲ ಅದನ್ನೆಲ್ಲ ಯಾವುದೇ ರೀತಿಯಾದಂಥ ಒಂದು ವಿಡಿಯೋ ನಾನು ಮಾಡ್ಕೊಂಡಿರಲಿಲ್ಲ, ಅರ್ಜೆಂಟ್ ಇತ್ತಂತೇಳಿ, ಬೆಳಗ್ಗೆ ಬೇಗ ಮುಹೂರ್ತ ಇತ್ತಂತೇಳಿ. ಹಾಗೆಯೇ ಈಗ ಕಂಪ್ಲೀಟ್ ರೆಡಿಯಾಗಿರೋ ಅಂಥ ಒಂದು ವಿಡಿಯೋವನ್ನು ಮಾಡ್ಕೊಂಡಿದ್ದೀನಿ ಅಷ್ಟೇ. ಇದೆಲ್ಲವ ಕಂಪ್ಲೀಟ್ ಆದ ನಂತರ ಮೊದಲಿಗೆ ನಾವು ಗಣೇಶನ ಪೂಜೆ ಮಾಡಿ, ಅದಾದ ನಂತರ ನಾವಿಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡಿದ್ವಿ. ಹಾಗೆಯೇ ಇಲ್ಲಿ ಮಿಷಿನ್ಸ್ಗಳಿಗೂ ಸಹ, ಹಾಗೆಯೇ ಇಲ್ಲಿ ವೆಯ್ಟ್ ಸ್ಕೇಲ್ಗಳಿಗೂ ಸಹ ನಾವಿಲ್ಲಿ ಪೂಜೆಯನ್ನು ಮಾಡ್ಕೊಳ್ತಾ ಇದ್ದೀವಿ. ಆಯುಧ ಪೂಜೆಯಲ್ಲಿ ನಮಗೆ ಪೂಜೆಯನ್ನು ಮಾಡೋಕ್ಕಾಗಿರಲಿಲ್ಲ. ಸಾಮಾನ್ಯವಾಗಿ ಆಯುಧ ಪೂಜೆ ಅಥವಾ ದೀಪಾವಳಿ ಎರಡು ಎರಡರಲ್ಲಿ ಯಾವತ್ತಾದ್ರೂ ಸಹ ನಾವು ಪೂಜೆಯನ್ನು ಮಾಡ್ಕೊಳ್ತೀವಿ. ಆದರೆ ಇಲ್ಲೆಲ್ಲ ತಮಿಳಿಯನ್ಸು ಜಾಸ್ತಿ ಇರೋದ್ರಿಂದ, ತಮಿಳಿಯನ್ಸಿಗೆ ಜಾಸ್ತಿ ಇದು ದೊಡ್ಡ ಹಬ್ಬ ಆಗಿರೋದ್ರಿಂದ, ಹಾಗೆಯೇ ಹಬ್ಬದ ದಿನ ಯಾರನ್ನೂ ಸಹ ಮಂಡಿಯಲ್ಲಿ ಇರೋದಿಲ್ಲ ಅನ್ನೋ ಒಂದು ಪರ್ಪಸ್ಗೋಸ್ಕರ ನಾವು ಫ್ರೈಡೇನೇ ಪೂಜೆ ಮಾಡಿ ಮುಗಿಸ್ತಾ ಇದ್ದೀವಿ. ಹಾಗೆ ಫ್ರೈಡೇ ಕೂಡ ಒಳ್ಳೆಯ ದಿನ ಇರೋದ್ರಿಂದ ಫ್ರೈಡೇನೇ ಲಕ್ಷ್ಮಿ ಮತ್ತು ಗಣಹೋಮ ಮಾಡೋದಕ್ಕೆ ಒಳ್ಳೆಯ ದಿನ ಅಂತ ಕೇಳಿಕೊಂಡು ನಾವು ಫ್ರೈಡೇನೇ ಪೂಜೆಯನ್ನು ಮಾಡಿ ಮುಗಿಸ್ತಾ ಇದ್ದೀವಿ. ಆಯುಧಗಳು ಒಬ್ಬೊಬ್ಬರಿಗೆ ಯಾವ್ಯಾವ ಕೆಲಸದಲ್ಲಿ ಇರ್ತಾರೋ ಅವ್ರಿಗೆ ಅವ್ರದ್ದೇ ಆದಂಥ ಒಂದು ಆಯುಧಗಳಿರುತ್ತಲ್ಲ, ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾದಂಥ ಆಯುಧಗಳು ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ದೇಹ ಮತ್ತು ಮನುಷ್ಯ ಮನಸ್ಸೇ ಮನುಷ್ಯನ ದೊಡ್ಡ ಆಯುಧ ಅಂಥೇಳಿ ಅದೆರಡರನ್ನು ಸರಿಯಾಗಿ ಇಟ್ಕೊಂಡ್ರೆ ಖಂಡಿತವಾಗೂ ಪ್ರತಿಯೊಂದು ಕೆಲಸದಲ್ಲೂ ಸಕ್ಸಸ್ ಆಗುತ್ತೆ. ಹಾಗೆ ಇದೆಲ್ಲಕ್ಕೂ ಪೂಜೆಯನ್ನು ಮಾಡೋದಕ್ಕೆ ರೆಡಿ ಮಾಡಾದ ನಂತರ ಪ್ರಸಾದಕ್ಕೆ ಅಂತೇಳಿ ಕಡಲೆಪುರಿ ಮತ್ತು ಸ್ವೀಟ್ ಏನೇನು ತಂದಿದ್ವಿ ಅದೆಲ್ಲವನ್ನು ಸಹ ನಾವು ಪ್ಯಾಕ್ ಮಾಡಿ ಇಡ್ತಾಯಿದ್ದೀವಿ. ಅದೆಲ್ಲವನ್ನು ರೆಡಿ ಮಾಡಾದ ನಂತರ ಲಕ್ಷ್ಮಿಯ ಈ ಕಂಪ್ಲೀಟ್ ಒಂದು ಪೂಜೆ ಎಲ್ಲ ಪೂಜೆಗೆ ರೆಡಿ ಮಾಡಿದಾಗ ಕಂಪ್ಲೀಟಾಗಿ ನೋಡೋದಕ್ಕೆ ಈ ರೀತಿಯಾಗಿ ಕಾಣಿಸ್ತಾ ಇದ್ದರು.
ಇದಾದ ನಂತರ ಇನ್ನೊಂದು ಕಡೆ ಗಣೇಶನ ಮೂರ್ತಿಯನ್ನು ಯಾವ ರೀತಿ ಪ್ರತಿಷ್ಠಾಪನೆ ಮಾಡಿದ್ವಿ ಹೋಮಕ್ಕೆ ಅಂತ ತೋರಿಸ್ತೀನಿ ಬನ್ನಿ. ಒಂದು ಕಡೆ ಗಣೇಶನ ಮೂರ್ತಿಯನ್ನು ಪ್ರತಿಷ್ಠಾಪನೆಯನ್ನು ಮಾಡಿದ್ವಿ. ಲಕ್ಷ್ಮಿ ಮತ್ತು ಗಣೇಶ ಎರಡೂ ಸಹ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ ಮೂರ್ತಿಗಳು ಚೆನ್ನಾಗಿಯೇ ಬಂದಿತ್ತು. ಇದಾದ ನಂತರ ಇಲ್ಲಿ ಪೂಜೆ ಸ್ಟಾರ್ಟ್ ಆಗುವಷ್ಟರಲ್ಲಿ ಆರ್ಡ್ರ್ ಮಾಡಿದ್ದಂತಹ ಊಟ ಕೂಡ ರೆಡಿಯಾಗಿತ್ತು. ಹೋಟ್ಲಿಗೆ ಆರ್ಡರ್ ಮಾಡಿದ್ವಿ, ಸೊ ಅವರು ಸಹ ತಂದಿಟ್ಟರು. ಇದು ಮೇಲ್ಗಡೆ ಮಂಡಿಯಿಂದ ಮೇಲ್ಗಡೆಯಿಂದ ಕಾಣಿಸ್ತಿರ್ತಕ್ಕಂಥ ವ್ಯೂ. ಎಲ್ಲವನ್ನ ರೆಡಿ ಮಾಡ್ಕೊಂಡಾದ ನಂತರ ಮೊದಲಿಗೆ ಇಲ್ಲಿ ಗಣೇಶನ ಪೂಜೆ ನಡೀತು. ಇದು ಗಣೇಶನ ಒಂದು ಆಹ್ವಾನ ಪೂಜೆ. ಗಣೇಶನ ಆಹ್ವಾನ ಪೂಜೆ ಆದ ನಂತರ ಗಣಹೋಮ ಮಾಡಿದ್ದು. ಮೊದಲಿಗೆ ಈ ಒಂದು ಪೂಜೆ ನಡೀತು.
ಉಲ್ಕಾ ಮೃತ್ಯು, ಕಂಪನ ಮೃತ್ಯು, ವಿದ್ಯುನ್ ಮೃತ್ಯು, ನಿರ್ಘಾತ ಮೃತ್ಯು, ಭಯಾದಿ ಏಕದಶ ಮೃತ್ಯುಭಯ ನಿವಾರಣಾರ್ಥಂ ಮಮ. ಓಂ ಶ್ರೀ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಕರ್ಪೂರಮಂಗಲ ನೀರಾಜನಂ ದರ್ಶಯಾಮಿ ನೀರಾಜನಾನಂತರಂ.
ಅದಾದ ನಂತರ ಇಲ್ಲಿ ಗಣಹೋಮವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಗಣ ಪೂಜೆ ಆದ ನಂತರ, ಆಹ್ವಾನ ಪೂಜೆ ಆದ ನಂತರ ಇಲ್ಲಿ ಗಣಹೋಮವನ್ನು ಮಾಡ್ಕೊಂಡ್ವಿ. ಆದ ನಂತರ ಇಲ್ಲಿ ನಂತರ ಲಕ್ಷ್ಮಿಗೆ ಪೂಜೆಯನ್ನು ಮಾಡಲಾಯಿತು. ಲಕ್ಷ್ಮಿಗೂ ಸಹ ಅಷ್ಟೋತ್ತರ ಶತನಾಮಾವಳಿ ಮತ್ತು ಪೂಜೆ ಎಲ್ಲವನ್ನು ಸಹ ನೆರವೇರಿಸಲಾಯಿತು. ಇದು ಕುಂಕುಮಾರ್ಚನೆಯನ್ನು ಮಾಡಿದಂಥ ಒಂದು ಕ್ಲಿಪ್ಪಿಂಗು.
ಓಂ ಶ್ರೀ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಓಂ ಪ್ರಕೃತ್ಯೇ ನಮಃ. ಓಂ ವಿಕೃತ್ಯೇ ನಮಃ. ಓಂ ವಿದ್ಯಾಯೇ ನಮಃ. ಓಂ ಸರ್ವಭೂತಹಿತಪ್ರದಾಯೇ ನಮಃ. ವಿಭವರ್ಯೇ ನಮಃ. ಓಂ ಆದಿತ್ಯೇ ನಮಃ. ಓಂ ದಿತ್ಯೇ ನಮಃ. ಓಂ ದೀಪ್ತಾಯೇ ನಮಃ.
ಆಯಾ ಯಜಮಾನ.
ಓಂ ವಸುಧಾರಣ್ಯೇ ನಮಃ. ಓಂ ಕಮಲಾಯ ನಮಃ. ಓಂ ಕಾಂತಾಯೇ ನಮಃ. ಓಂ ಕಾಮಾಕ್ಷಿಯೇ ನಮಃ. ಓಂ ಕಮಲಸಂಭವಾಯ ನಮಃ. ಅನುಗ್ರಹಪ್ರದಾಯ ನಮಃ. ಓಂ ಬುದ್ಧ್ಯೇ ನಮಃ. ಮನಗಾಯ ನಮಃ. ಓಂ ಹರಿವಲ್ಲಭಾಯ ನಮಃ. ಓಂ ಅಶೋಕಾಯ.
ನಮಃ, ಓಂ ಮೃತಾಯ ನಮಃ, ಓಂ ದೀಪ್ತಾಯ ನಮಃ, ಓಂ ಲೋಕಶೋಕ ವಿನಾಶಿನ್ಯೇ ನಮಃ, ಓಂ ಧರ್ಮಲೀಲಯಾಯ ನಮಃ, ಓಂ ಕರುಣಾಯ ನಮಃ, ಓಂ ಲೋಕಮಾತ್ರೆ ನಮಃ, ಓಂ ಪದ್ಮಪ್ರಿಯಾಯ ನಮಃ, ಓಂ ಪದ್ಮಾಸ್ತಾಯ ನಮಃ, ಓಂ ಪದ್ಮಾಕ್ಷಿಯೇ ನಮಃ, ಓಂ ಪದ್ಮಸುಂದರಿಯೇ ನಮಃ, ಓಂ ಪದ್ಮೋದ್ಭವಾಯ ನಮಃ, ಓಂ ಧನಾಯ ನಮಃ, ಓಂ ಪುಷ್ಟ್ಯೇ ನಮಃ, ಓಂ ಶಿವಾಯ ನಮಃ, ಓಂ ಶಿವಕರ್ಯೇ ನಮಃ, ಓಂ ಸತ್ಯೇ ನಮಃ, ವಿಮಲಾಯ ನಮಃ, ಓಂ ವಿಶ್ವಜನ್ಮನ್ಯೇ ನಮಃ, ಓಂ ದುಷ್ಟ್ಯೇ ನಮಃ, ಓಂ ದಾರಿದ್ರ್ಯನಾಶಿನ್ಯೇ ನಮಃ, ಓಂ ಪ್ರೀತಿಪುಷ್ಕರಣಿಯೇ ನಮಃ, ಓಂ ಶಾಂತಾಯ ನಮಃ, ಓಂ ಶುಕ್ಲಮಾಲಂಬರಾಯ ನಮಃ, ಓಂ ಶ್ರೀಯೇ ನಮಃ, ಓಂ ಭಾಸ್ಕರ್ಯೇ ನಮಃ, ಓಂ ಬಿಲ್ವನಿಲಯಾಯ ನಮಃ, ಓಂ ವರರೋಹಾಯ ನಮಃ, ಓಂ ಯಶಸ್ವಿನ್ಯೇ ನಮಃ, ಓಂ ಸುಂದರಾಯ ನಮಃ, ಓಂ ಸುಂದರಂಗಾಯ ನಮಃ, ಓಂ ಧನಧಾನ್ಯಕರ್ಯೇ ನಮಃ, ಓಂ ಸೈನಸೌಮ್ಯಾಯ ನಮಃ, ಓಂ ಸಿದ್ಧ್ಯೇ ನಮಃ.
ಇಲ್ಲಿಗೆ ಎಲ್ಲ ಪೂಜೆಗಳು ಸಹ ಕಂಪ್ಲೀಟ್ ಆಯಿತು. ಬಂದಿದ್ದವ್ರಿಗೆ ಎಲ್ಲರಿಗೂ ಸಹ ಆರತಿಯನ್ನು ಕೊಡ್ತಾ ಇರ್ತಕ್ಕಂಥದ್ದು.
ನಡೀ ನೀವು ಅಲ್ಲೇ.
ಇದಾದ ನಂತರ ಗಾಡಿ ಪೂಜೆಯನ್ನು ಸಹ ನಾವಿಲ್ಲಿ ಕಂಪ್ಲೀಟ್ ಮಾಡಿಕೊಂಡ್ವಿ.
ದರ್ಪಣ ಹಿಡ್ಕೊಂಡ ಹಿಂಗೆ.
ಗಾಳಿ ತ್ಯಾಮ ಬಿಟ್ಟೈತೆ, ತ್ಯಾಮ ಬಿಟ್ಟೈತೆ.
ದರ್ಪಣ ಹಿಂಗೆ ಹಿಡ್ಕೊಂಡ. ಕೊಡಿಲಿ ಹಚ್ತೀನಮ್ಮ, ಕೊಡಮ್ಮ.
ಹ್ಮ್ ತಗೋ.
ಹಿಡ್ಕೊಳ. ಅದು ಗಾಳಿ ಬರ್ತೈತಲ್ಲ, ಹೋಗ್ತಿಲ್ಲ.
ಇದಾದ ನಂತರ ಕುಂಬಳಕಾಯಿಯಿಂದ ದೇವರಿಗೆ, ಮಂಡಿಗೆ ಮತ್ತು ಗಾಡಿ ಎಲ್ಲದಕ್ಕೂ ಸಹ ನಿವಳಿಸಿ ಕುಂಬಳಕಾಯಿನ ಹೊಡಿತಕ್ಕಂಥದ್ದು ಮಂಡಿಲಿ ಇರ್ತಕ್ಕಂಥವ್ರೆ ಮಾಡ್ತಕ್ಕಂಥದ್ದು. ಪ್ರತಿಯೊಬ್ಬರು ಸಹ ಎಷ್ಟೊಂದು ಖುಷಿಯಾಗಿ ವರ್ಕ್ಗಳನ್ನ ಮಾಡಿಕೊಡ್ತಾರೆ. ಯಾರೂ ಇಲ್ಲ ಅಂತ ಹೇಳಿದ್ರೆ ಯಾವುದೇ ಮಾಲೀಕ ಅಥವಾ ಯಾವುದೇ ವರ್ಕರ್ ಅಂತೇನಿಲ್ಲ, ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರು ಸಾಥ್ ಕೊಟ್ಟರೆ ಅಷ್ಟೇ ನಾವಿಲ್ಲಿ ವರ್ಕನ್ನು ಕಂಪ್ಲೀಟ್ ಮಾಡ್ಕೊಳ್ಳೋಕ್ಕೆ ಆಗ್ತಕ್ಕಂಥದ್ದು. ಹಾಗೆಯೇ ಇವತ್ತು ಫ್ರೈಡೇ, ಇದಾದ ನಂತರ ಸ್ಯಾಟರ್ಡೇಯಿಂದ ಮಂಡಿ ಫುಲ್ಲು ಮಾರ್ಕೆಟೇ ಫುಲ್ ಖಾಲಿ ಆಗುತ್ತೆ. ಎಲ್ಲರೂ ಸಹ ಈ ಈ ಸಲ ಶೋ ಸೋಮವಾರ, ಮಂಗಳವಾರ, ಬುಧವಾರ ಹಬ್ಬ ಬಿದ್ದಿರೋದ್ರಿಂದ, ಹಾಗೆ ಭಾನುವಾರ ರಜೆ ಇರೋದ್ರಿಂದ ಸ್ಯಾಟರ್ಡೇನೇ ಸಹ ಎಲ್ಲ ಪೂರ್ತಿ ಹೊರಟೋಗ್ತಾರೆ. ನಾವು ಯಾವುದೇ ಒಂದು ನೈವೇದ್ಯಕ್ಕೆ ಇಕ್ಕಿರ್ತಕ್ಕಂಥ ಅನ್ನದಾನ ಅಥವಾ ಏನಾದ್ರೂ ಸಹ ಪ್ರಸಾದಕ್ಕೆ ಕೊಡಬೇಕಾಗಿರ್ತಕ್ಕಂಥದ್ದು ಯಾವುದನ್ನು ಸಹ ಮತ್ತೆ ನಾವು ಹಬ್ಬದ ದಿನ ಮಾಡಿದ್ರೆ ಯಾರೂ ಸಹ ಇರಲ್ಲ, ಮತ್ತು ಎಲ್ಲರೂ ಹಬ್ಬ ಮಾಡೋಕೆ ಊರಿಗೆ ಹೋಗ್ತಾರೆ ಅಂತೇಳಿ ನಾವು ಇವಾಗಲೇ ಮಾಡ್ಕೊಂಡಿರ್ತಕ್ಕಂಥದ್ದು. ಬಂದಿರ್ ಜೀವನದಲ್ಲಿ ಭೂಮಿಗೆ ನಾವು ಬಂದಿರತಕ್ಕಂಥದ್ದೇ ಬದುಕೋದಕ್ಕೋಸ್ಕರ. ಹಾಗಾಗಿ ಸಾಯೋದ ಸಾಯೋ ಅಂಥದ್ದು ಅಥವಾ ಬೇರೆ ಅಂತ ಬೇರೆ ಯೋಚನೆ ನಮಗೇನಕ್ಕೆ, ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಖುಷಿಯಾಗಿ ಬದುಕೋಗೋಣ ಅಂತೇಳಿ ಎಷ್ಟು ಸಾಧ್ಯನೋ ಅಷ್ಟು ಖುಷಿಯಾಗಿ ಬದುಕೋಣ. ಏನಾದರೂ ಕಷ್ಟ ಆದರೂ ಪರವಾಗಿಲ್ಲ, ಕೈಯಲ್ಲಿ ಆಗಿರೋದನ್ನು ಮಾಡಿ ನಮಗೆ ಯಾವ ರೀತಿ ಬದುಕೋಕ್ಕೆ ಒಳ್ಳೆ ರೀತಿಯಲ್ಲಿ ಬದುಕೋಕ್ಕೆ ಸಾಧ್ಯನೋ ಆ ರೀತಿಯಾಗಿ ಬದುಕೋಣ. ಕುಂಬಳಕಾಯನ್ನು ಒಡೆಸಾದ ನಂತರ ಅದೆಲ್ಲ ಹಾಕಿದಂತಹ ಅರಿಶಿನ ಮತ್ತು ಕುಂಕುಮ ಎಲ್ಲವನ್ನು ಸಹ ಈ ಗೋಡೆಗಳ ಮೇಲೆ ಹಸ್ತದ ಅಚ್ಚನ್ನು ಹಾಕ್ತಾ ಇದ್ದಾರೆ. ಇಲ್ಲಿ ಕೊನೆಯಲ್ಲಿ ನಾನು ಎಲ್ಲರೂ ಸೇರಿಕೊಂಡು ಆಹುತಿಯನ್ನು ಕೊಟ್ಟಿದ್ದಿದ್ದು, ಹೋಮಕ್ಕೆ ಆಹುತಿಯನ್ನು ಕೊಡ್ತಾರಲ್ವ ಕೊನೆಯಲ್ಲಿ, ಇದನ್ನೆಲ್ಲ ಓ ಗಣೇಶನಿಗೆ ಬೇಕಾಗಿರ್ತಕ್ಕಂಥದ್ದೆಲ್ಲ ಇದನ್ನೆಲ್ಲ ಅರ್ಪಿಸ್ತಾರಲ್ಲ, ಆ ಒಂದು ಕ್ಲಿಪ್ಪನ್ನು ಕೊನೆಯಲ್ಲಿ ನಾನು ಆ್ಯಡನ್ನು ಮಾಡಿದ್ದೀನಿ.
ಓಂ ಪೂರ್ಣಾಹುತೆ ಉತ್ತಮಂ ಜುಹೋತೆ ಸರ್ವಂ ವೈ ಪೂರ್ಣಾಹುತೆ ಸರ್ವಮೇವಾಪ್ನೋತಿ ಯತೋ ಇಯಂ ವೈ ಪೂರ್ಣಾಹುತೆ ಪೂರ್ಣಾಹುತೆ ಮುಹೂರ್ತಸ್ತು ಶುಭ ಮುಹೂರ್ತಸ್ತು. ಹಾಕ್ಬಿಡಿ ಒಳಗಡೆ ಮಳೆ ಹಾಕ್ಬೇಡಿ, ಬರೀ ಗಂಟು ಮಾತ್ರ. ಓಂ ಪೂರ್ಣಮದಂ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಪೂರ್ಣಾಹುತಿ ದೇವತಾಭ್ಯೋ ನಮಃ. ಕೊಡಿ ಓಂ ಕೊಡಿ ಅಗ್ನಿಗೆ. ಬನ್ನಿ ಬನ್ನಿ
ಬನ್ನಿ ಮಾವ.
ಬನ್ನಿ ಇಲ್ಲಿ ನಿಂತ್ಕೊಳ್ಳಿ. ಹೇಳಿ, ಎಲ್ಲರೂ ಹೇಳ್ಕೊಂಡಂಗೆ ಹೇಳಿ. ಶ್ರದ್ಧಾಂ ಮೇಧಾಂ ಯಶಃ ವಿದ್ಯಾ ಹಾಕ್ಬಿಟ್ಟು ನಿಂತಿದ್ದೇವೆ.
ಇದಾದ ನಂತರ ನೋಡಿ ಅಲ್ಲಿ ಗೋಡೆಗಳ ಮೇಲೆಲ್ಲ ಓಂಕಾರ ಮತ್ತು ಶ್ರೀಂಕಾರಗಳೆಲ್ಲ ಬರೆದಿದ್ದಾಯಿತು.
ಪ್ರದಕ್ಷಿಣೆ ಹಾಕ್ಬಿಟ್ಟು ನಮಸ್ಕಾರ ಮಾಡ್ಕೊಳ್ಳಿ ಅಗ್ನಿಗೆ.
ಎರಡು ಕಡೆ ಪೂಜೆ ಕಂಪ್ಲೀಟ್ ಆಯಿತು. ಕಂಪ್ಲೀಟ್ ಆದ ನಂತರ ಕೊನೆ ವ್ಯೂ ಈ ರೀತಿ ಇತ್ತು. ಅದಾದ ನಂತರ ಪ್ರಸಾದ ವಿತರಣೆ ಆಯಿತು. ನೈವೇದ್ಯ ಎಲ್ಲ ಮಾಡಾದ ನಂತರ ಇದಾದ ನಂತರ ನಾವು ಸಹ ಊಟವನ್ನು ತಿಂದು ಪ್ರಸ ನೈವೇದ್ಯಕ್ಕೆ ಏನೇನು ಮಾಡಿ ತಂದಿದ್ವಿ ಅಂದರೆ ಪಲಾವು ಮತ್ತು ಮೊಸರು ಬಜ್ಜಿ ಹಾಗೆ ಕೇಸರಿ ಭಾತನ್ನು ಮಾಡಿಸಿದ್ವಿ. ಎಲ್ಲವನ್ನು ತಿಂದು ಹಾಗೆ ಅನ್ನದಾನವನ್ನು ಸಹ ಮಾಡಿ ಅದಾದ ನಂತರ ನಾವು ಸಹ ಹೊರಟ್ವಿ. ವಿಡಿಯೋ ನಿಮ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಖಂಡಿತವಾಗೂ subscribe ಮಾಡಿ, ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲರ ಸಪೋರ್ಟ್ ಇದ್ರೂ ಸಹ ನಾವು ಮುಂದುವರಿಯೋದಕ್ಕೆ ಸಾಧ್ಯ ಅಂತ ಕೇಳ್ಕೊಳ್ತಾ thank you for watching.
Start.